Hi, welcome to my Nethravathi vlogs. ನಾವಿವತ್ತು Arasikere ತಾಲೂಕಲ್ಲಿರೋ ಬೈರಂಬುದಿ ಗ್ರಾಮದಲ್ಲಿರೋ ಹೊಂಗೆಮ್ಮ ದೇವಾಲಯಕ್ಕೆ ಬಂದಿದ್ದೀವಿ. ಇಲ್ಲಿ ಇವತ್ತು ನನ್ನ ತಮ್ಮನ ಪಾಪದು ಬರ್ಡೇ ಇತ್ತು, ಹಾಗಾಗಿ ಬಂದಿದ್ದೀವಿ. ಬನ್ನಿ, ದೇವಾಲಯದ ಬಗ್ಗೆ ಉಪಯುಕ್ತವಾದ ಮಾಹಿತಿನ ನಾನು ನಿಮಗೆ ನೀಡ್ತೀನಿ ಮತ್ತು ನಮ್ಮ ಫಂಕ್ಷನ್ ಎಲ್ಲ ಹೇಗಾಯಿತು ಅಂತ ಎಲ್ಲ ತೋರಿಸ್ತಾ ಹೋಗ್ತೀನಿ. ವಿಡಿಯೋನ ಫುಲ್ ನೋಡಿ, ಸ್ಕಿಪ್ ಮಾಡ್ದೇ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವೀಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬನ್ನಿ ನೋಡೋಣ ದೇವಾಲಯವನ್ನು. ಹೊರಗಡೆ ನೋಡಿ ನೋಡಿ ಹೊರಗಡೆ ಎಷ್ಟು ವಿಶಾಲವಾಗಿದೆ ಅಂತ ಹೇಳ್ಬಿಟ್ಟು. ಬನ್ನಿ ಒಳಗಡೆ ಹೋಗೋಣ. ಈ ದೇವಾಲಯ ಬಂದುಬಿಟ್ಟು Arasikere ತಾಲೂಕಿನ ಬೈರಂಬುದಿ ಗ್ರಾಮದಲ್ಲಿರುವಂಥ ಶ್ರೀ ಹೊಂಗೆಮ್ಮ ದೇವಾಲಯ. ಸುತ್ತಮುತ್ತಲ ಇರೋ ಗ್ರಾಮಸ್ಥರು ಇದನ್ನು ಆರಾಧ್ಯ ದೈವವಾಗಿ ಮತ್ತು ಬಹಳ ಪುರಾತನವಾಗಿ ಮತ್ತು ಭಕ್ತಿಭಾವದಿಂದ ತುಂಬಿದ ದೇವಾಲಯವಾಗಿದೆ. ಹೊಂಗೆಮ್ಮ ದೇವಿಯನ್ನು ಗ್ರಾಮ ರಕ್ಷಕ ದೇವತೆಯಾಗಿ ನಂಬ್ತಾರೆ ಇಲ್ಲಿನ ಜನಗಳು. ನೋಡಿ, ದೇವಾಲಯವನ್ನು ತೋರಿಸ್ತಾ ಇದ್ದೀನಿ. ಈ ದೇವಾಲಯಕ್ಕೆ ವಿಶೇಷವಾಗಿ ಕುಟುಂಬದ ಶಾಂತಿ, ಆರೋಗ್ಯ ಸಮಸ್ಯೆಗಳ ನಿವಾರಣೆ, ಸಂಕಷ್ಟಗಳಿಗೆ ಸಂರಕ್ಷೆ, ಸಂಕಷ್ಟಗಳಿಂದ ರಕ್ಷಣೆ ಮಾಡುತ್ತೆ ಮತ್ತು ಮಕ್ಕಳ ಕಲ್ಯಾಣ ಮತ್ತು ಇಷ್ಟಾರ್ಥ ಸಿದ್ಧಿ ಎಲ್ಲವನ್ನೂ ಈ ದೇವತೆ ನಮಗೆ ನೆರವೇರಿಸ್ಕೊಡುತ್ತೆ. ಹಾಗಾಗಿ ಭಕ್ತರು ಇಲ್ಲಿ ತುಂಬ ಚೆನ್ನಾಗಿ ಈ ದೇವತೆಯನ್ನು ನಂಬಿಕೆ ಇಟ್ಟಿದ್ದಾರೆ. ಹಾಗಾಗಿ ಜನರಿಟ್ಟಿರೋ ನಂಬಿಕೆ ಎಲ್ಲನೂ ನೆರವೇರಿಸೋದ್ರಿಂದ ದೇವರಿಗೆ ಇಲ್ಲಿ ಬಂದ್ಬಿಟ್ಟು ಭಕ್ತರು ಹರಕೆ ಹೊತ್ತು ಮತ್ತು ಬಂದು ಪೂಜೆ ಸಲ್ಲಿಸ್ತಾರೆ. ಈ ದೇವತೆ ವಿಶೇಷತೆಗಳೇನೆಂದರೆ, ಹೊಂಗೆಮ್ಮ ದೇವಿ ಶಕ್ತಿ ದೇವತೆಯಾಗಿ ಪ್ರಸಿದ್ಧವಾಗಿದೆ ಇಲ್ಲಿ. ಇದು ವರ್ಷಕ್ಕೊಂದ್ಸಲ ಜಾತ್ರೆ ಉತ್ಸವ ವಿಜೃಂಭಣೆಯಿಂದ ಆಚರಿಸ್ತಾರೆ. ನೋಡಿ, ಇಲ್ಲೊಂದು ತ್ರಿಶೂಲ ಇದೆ. ಇಲ್ಲೇ ಮರಿಗಳು, ಕೋಳಿಗಳಿದೆಲ್ಲ ಬಲಿ ಕೊಡ್ತಾರೆ ದೇವರಿಗೆ. ಹರಕೆ ತೀರಿಸೋರೆಲ್ಲ ಇಲ್ಲೇ ಮಾಡೋದು, ದೇವರ ಮುಂದೆನೇ. ಮತ್ತು ಜಾತ್ರೆ ಸಮಯದಲ್ಲಿ ವಿಶೇಷ ಪೂಜೆ, ನೈವೇದ್ಯ, ಹರಕೆ ಸಲ್ಲಿಸ್ತಾರೆ ಇಲ್ಲಿ. ಸುತ್ತಮುತ್ತಲ ಗ್ರಾಮಗಳಿಂದ ಸಾವಿರಾರು ಭಕ್ತರು ಆಗಮಿಸ್ತಾರೆ. ನೋಡಿ, ಇಲ್ಲಿ ಮಕ್ಕಳೆಲ್ಲ ಆಟ ಆಡ್ತಾ ಇದ್ದಾರೆ. ನಮ್ಮ ಅಕ್ಕನ ಮಕ್ಕಳು, ತಂಗಿ ಮಕ್ಕಳು ಎಲ್ಲರೂ ಆಟ ಆಡ್ತಾ ಇದ್ದಾರೆ. ಮತ್ತು ನನ್ನ ಮಗಳು ಕೂಡ ಇದ್ದಾಳೆ. ಅವ್ರು ಬಲೂನ್ ಕೊಡು ಅಂತ ಇದ್ದಾರೆ, ಅವ್ಳು ಕೊಡಲ್ಲ ಅಂತ ಇದ್ದಾಳೆ. ಹೀಗೆ ಆಟ ಆಡ್ಕೋತಾ ಇದ್ದಾರೆ ಮಕ್ಕಳು. ಮತ್ತು ಇಲ್ಲಿ ಭಕ್ತರ ನಂಬಿಕೆ ಏನಂದರೆ, ಹೃದಯಪೂರ್ವಕವಾಗಿ ಬೇಡಿಕೊಂಡ್ರೆ ಹೊಂಗೆಮ್ಮ ದೇವಿ ಬೇಗ ವರ ನೀಡ್ತಾರೆ ಎಂಬ ಗಾಢ ನಂಬಿಕೆ ಇದೆ. ಆದ್ದರಿಂದ ಈ ದೇವಾಲಯಕ್ಕೆ ದಿನೇ ದಿನೇ ಭಕ್ತರ ಸಂಖ್ಯೆ ಹೆಚ್ಚಾಗುತ್ತೆ. ತುಂಬ ಭಕ್ತರು ಬರ್ತಾರೆ. ಹಾಗಾಗಿ ಈ ದೇವತೆ ಮೇಲೆ ಇಟ್ಟಿರೋ ನಂಬಿಕೆಯಿಂದ ಜನಗಳು ದಿನ ದಿನ ಹೆಚ್ಚುತ್ತಾನೇ ಇದ್ದಾರೆ.
ನೋಡಿ ದೇವಾಲಯ ಹೇಗಿದೆ, ಫುಲ್ ರೌಂಡ್ ತೋರಿಸ್ತಾ ಇದ್ದೀನಿ. ಮತ್ತು ಇಲ್ಲಿ ಚಿಕ್ಕದಾಗಿ ಒಂದು ದೇವಾಲಯ ಇದೆ ನೋಡಿ. ಇದು ಚೌಡೇಶ್ವರಿ ದೇವಿ. ಅಲ್ಲೇ ಹೊಂಗೆಮ್ಮ ದೇವಾಲಯದ ಒಳಗಡೆನೆ ಚಿಕ್ಕದಾಗಿದೆ ನೋಡಿ ಹೊಂಗೆಮ್ಮ ದೇವಾಲಯ ಇದು. ನೋಡಿ ತುಂಬ ಚೆನ್ನಾಗಿದೆ. ಮೇಲೆ ಗೋಪುರ ಥರ ಮತ್ತು ಸಿಂಹಗಳದ್ದು ಎಲ್ಲ ವಿಗ್ರಹಗಳನ್ನ ಇಟ್ಟಿದ್ದಾರೆ ಸುತ್ತನೂ. ಮತ್ತು ಹೊಂಗೆಮ್ಮ ತಾಯಿಯ ವಿಶೇಷತೆ ಏನಂದರೆ, ಇಲ್ಲಿ ಬರುವ ಭಕ್ತರು ಮನಸ್ಸಿನಿಂದ ಬೇಡ್ಕೊಂಡ್ರೆ ದುಃಖ, ರೋಗ, ಸಂಕಷ್ಟಗಳು ದೂರವಾಗ್ತವೆ ಎಂಬ ಗಾಢ ನಂಬಿಕೆ ಇದೆ. ಅದಕ್ಕಾಗಿ ಸುತ್ತಮುತ್ತಲ ಗ್ರಾಮಗಳಿಂದ ಮಾತ್ರವಲ್ಲದೆ ದೂರದ ಊರುಗಳಿಂದಲೂ ಭಕ್ತರು ಇಲ್ಲಿ ಬಂದು ದರ್ಶನ ಪಡೆಯುತ್ತಾರೆ. ನೋಡಿ ಫುಲ್ ರೌಂಡು ತುಂಬ ವಿಶಾಲವಾಗಿದೆ ದೇವಾಲಯ. ನೋಡಿ ಎಷ್ಟು ವಿಶಾಲವಾಗಿದೆ. ಆರಾಮಾಗಿ ಎಲ್ಲರೂ ಭಕ್ತರು ಕೂತ್ಕೊಂಡು ಭಕ್ತಿಯಿಂದ ಬೇಡ್ಕೊಂಡು ಹೋಗ್ಬೋದು. ನೋಡಿ ಇವಾಗ ದೇವಾಲಯ ಕ್ಲೋಸ್ ಆಗಿದೆ, ಬರ್ತಾರೆ ಪೂಜಾರರು. ಆಮೇಲೆ ಪೂಜಾರಿಗಳು ಬಂದಮೇಲೆ ದೇವಾಲಯ ಓಪನ್ ಆಗುತ್ತೆ, ಆವಾಗ ನಾನು ತೋರಿಸ್ತೀನಿ. ಇವಾಗ ಹಾಗೆ ಒಂದು ರೌಂಡ್ ಹೋಗಿ ಬರೋಣ ಅಂತೇಳ್ಬಿಟ್ಟು ಬಂದಿದ್ದೀವಿ. ಮತ್ತು ಹೊಂಗೆಮ್ಮ ದೇವಿಗೆ ವಿಶೇಷವಾಗಿ ಕುಟುಂಬದ ಸುಖ, ಶಾಂತಿ, ಮಕ್ಕಳ ಆರೋಗ್ಯ ಮತ್ತು ವಿದ್ಯಾಭ್ಯಾಸ, ಬೆಳೆ ಬಾಳಿಗೆ ಒಳಿತು, ಕಷ್ಟಗಳಿಂದ ರಕ್ಷಣೆ, ಇದೆಲ್ಲನೂ ಕೂಡ ಹರಕೆ ಮತ್ತು ಪೂಜೆ ಸಲ್ಲಿಸ್ತಾರೆ ಜನಗಳು. ಹೀಗೆ ದೇವಸ್ಥಾನ ನೋಡಿಕೊಂಡು ಬಂದ್ವಿ. ಈ ಕಡೆ ಬಂದರೆ ನಮ್ಮ ಆಂಟಿ, ನಮ್ಮ ಅತ್ತೆ ಎಲ್ಲ ಕಾಯಿ ತುರಿತಾ ಇದ್ದಾರೆ, ಅಡುಗೆ ನಡೀತಾ ಇದೆ, ಭಟ್ರುಗಳು ಅಡುಗೆ ಮಾಡ್ತಾ ಇದ್ದಾರೆ. ಇವ್ರು ಸ್ವಲ್ಪ ಕಾಯಿ ಎಲ್ಲ ತುರ್ಕೊಡ್ತಾ ಇದ್ದಾರೆ ನೋಡಿ. ಇವ್ರು ನಮ್ಮ ಆಂಟಿ, ಈ ಕಡೆ ನಮ್ಮ ಅತ್ತೆ. ಎಲ್ಲ ರೆಡಿ ಆಗ್ತಾ ಇದೆ, ಊಟಕ್ಕೆಲ್ಲ ರೆಡಿ ಆಗ್ತಾ ಇದೆ. ಬರ್ತಾ ಇದ್ದಾರೆ ಇವಾಗಿನ್ನ. ಇವಳು ನನ್ನ ತಂಗಿ ಹಾಯ್ ಮಾಡ್ತಾ ಇದ್ದಾಳೆ. ನಮ್ಮ ಆಂಟಿಯರು ಎಲ್ಲ ಫುಲ್ ಇವತ್ತು ನಮ್ಮ ಅಮ್ಮನ ಕಡೆ ರಿಲೇಷನ್ ಬಂದಿದ್ದಾರೆ ನೋಡಿ. ಇಲ್ಲಿ ಚಿಕನ್ ಫ್ರೈ ರೆಡಿ ಆಗಿದೆ, ಇನ್ನೂ ಆಗ್ತಾ ಇದೆ. ಓಕೆ, ಈ ಕಡೆ ಎಲ್ಲ ಅಡುಗೆ ಮಾಡ್ತಾ ಇದ್ದಾರೆ. ಈ ಕಡೆ ಬಂದರೆ ಎಲ್ಲರೂ ಕೂತ್ಕೊಂಡಿದ್ದಾರೆ, ಬನ್ನಿ ನೋಡೋಣ. ನಮ್ಮಮ್ಮ, ನಮ್ಮ ಆಂಟಿ, ನಮ್ಮ ಅಕ್ಕ ಎಲ್ಲರೂ ಕೂಡ ಫ್ಯಾಮಿಲಿ ಇಲ್ಲಿ ಕೂತ್ಕೊಂಡಿದ್ದಾರೆ, ಮಾತಾಡ್ತಾ ಇದ್ದಾರೆ ಖುಷಿ ಖುಷಿಯಾಗಿ. ಹಾಯ್ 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 ಮಾಡ್ತಾ ಇದ್ದಾಳೆ ನನ್ನ ತಂಗಿ. ನೋಡಿ ಎಲ್ಲರೂ ಕೂಡ ಫ್ಯಾಮಿಲಿ, ನಮ್ಮಮ್ಮನ ಫ್ಯಾಮಿಲಿ. ಎಲ್ಲರೂ ಫ್ಯಾಮಿಲಿ ಅಂತ ಸೇರಿದಾಗ ತುಂಬಾ ಖುಷಿ ಆಗುತ್ತೆ ಅಲ್ವಾ. ಹಾಗೆ ನಾನು ಜಾಸ್ತಿ ಎಲ್ಲೂ ಹೋಗಲ್ಲ ಪಾಪು ಇರೋದ್ರಿಂದ. ಇವಾಗ ಈ ಫಂಕ್ಷನಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಬಂದಿದ್ದು. ನೋಡಿ ಡೆಕೋರೇಷನ್ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ.
ಪಾಪು ಬರ್ಡೇಗೆ ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ. ಏನೋ ಒಂಥರ ಮನಸ್ಸಿಗೆ ಖುಷಿ, ಕುಟುಂಬದವರೆಲ್ಲರೂ ಫ್ಯಾಮಿಲಿ ಸಮೇತ ಸಿಕ್ಕಿದಾಗ. ಅಂದರೆ ಯಾವಾಗಲೂ ಸಿಗಲ್ಲಲ್ಲ ನಾವು, ಏನಾದರೂ ಫಂಕ್ಷನು ಈ ಥರ ಇದ್ದಾಗ ಮಾತ್ರ ಸಿಗ್ತೀವಿ. ಹಾಗಾಗಿ ತುಂಬ ಮನಸ್ಸಿಗೆ ಖುಷಿ ಕೊಡುತ್ತೆ. ಹಾಗೆ ನಾವು ಕೂಡ ಎಲ್ಲರ ಜೊತೆ ಹಾಗೆ ಹರಟೆ ಹೊಡ್ಕೊಂಡು ಫಂಕ್ಷನಲ್ಲಿ ಖುಷಿ ಖುಷಿಯಾಗಿ ಇದ್ವಿ. ಇಲ್ಲೆಲ್ಲ ರೆಡಿ ಆಗ್ತಾಯಿದೆ, ಅಲ್ಲಿ ಇನ್ನೂ ಅಡುಗೆ ರೆಡಿ ಆಗ್ತಾಯಿದೆ. ಹಾಗೆ ಎಲ್ಲರೂ ಮಾತಾಡ್ತಾ ಕೂತಿದ್ರು ಆರಾಮಾಗಿ. ಇವಾಗ ದೇವಸ್ಥಾನ ಓಪನ್ ಆಯಿತು. ಇವಾಗ ಅಡುಗೆ ಎಲ್ಲ ಆಯಿತು ಅಂತೇಳ್ಬಿಟ್ಟು ದೇವಸ್ಥಾನ ಓಪನ್ ಆಯಿತು. ಪೂಜಾರಿ ಬಂದರು. ಹಾಗೆಯೇ ನಾವು ಕೂಡ ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತೇಳ್ಬಿಟ್ಟು ಬಂದ್ವಿ. ಈಗ ದೇವ್ರ ದರ್ಶನ ಮಾಡೋಣ. ನೋಡಿ ಹೊಂಗೆಮ್ಮ ತಾಯಿ ದರ್ಶನ ನೀವು ಕೂಡ ಎಲ್ಲರೂ ಮಾಡ್ಕೊಳ್ಳಿ. ದೇವರೆಲ್ರಿಗೂ ಆರೋಗ್ಯ ಆಯಸ್ಸು ಕೊಟ್ಟು ಕಾಪಾಡಲಿ. ಹೊಂಗೆಮ್ಮ ತಾಯಿ ಎಲ್ಲರಿಗೂ ಒಳ್ಳೇದು ಮಾಡಮ್ಮ ಅಂತ ಕೇಳ್ಕೊಳ್ತೀನಿ. ನಾವು ಹಾಗೆ ಹಣ್ಣು ಕಾಯಿ ಎಲ್ಲ ಮಾಡಿಸ್ಕೊಂಡ್ವಿ, ಪೂಜೆ ಮಾಡಿಸ್ಕೊಂಡು. ಇಲ್ಲಿ ವರ್ಷಕ್ಕೊಂದ್ಸಲ ಜಾತ್ರೆ ಮಾಡ್ತಾರೆ, ತುಂಬ ಚೆನ್ನಾಗಿ ಮಾಡ್ತಾರೆ, ತುಂಬ ಜನ ಮತ್ತು ತುಂಬ ವಿಶೇಷವಾಗಿರುತ್ತೆ ಜಾತ್ರೆ. ಹಾಗೆ ನೀವು ಯಾವಾಗಾದರೂ ಬಂದರೆ ಬನ್ನಿ. Arasikere ತಾಲೂಕಲ್ಲಿರೋದು ಬೈರಂಬುದಿ ಅಂದರೆ ಫೇಮಸ್ಸು ಹೊಂಗೆಮ್ಮ ತಾಯಿ ದೇವಾಲಯ. ಹಾಗೆ ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ಈಗ ಇಲ್ಲಿ ಬರ್ಡೇಗೆ ರೆಡಿ ಆಯಿತು. ಕೇಕ್ ಕಟ್ ಮಾಡೋಕ್ಕೆ ರೆಡಿ ಆಗ್ತವ್ರೆ. ಪಾಪ ಅಂತೂ ತುಂಬಾ ಹೇಳ್ತಾ ಇದ್ದ, ಅಂದರೆ ಫುಲ್ ಜನ ಮತ್ತು ಸೆಕೆ, ಅವನಿಗೆ ಒಂಥರ ಹಿಂಸೆ ಆಗಿಬಿಟ್ಟಿತ್ತು ಪಾಪುಗೆ. ಹಾಗಾಗಿ ತುಂಬ ಅಳ್ತಿತ್ತು ಪಾಪು. ಹಾಗಾದರೂ ಕೇಕ್ ಕಟ್ ಮಾಡಿಸೋಣ ಅಂತ ತುಂಬ ಲೇಟಾಗಿಬಿಟ್ಟಿತ್ತು. ಹಾಗೆಯೇ ಕೇಕ್ ಕಟ್ ಮಾಡೋಣ ಬೇಗ ಅಂತೇಳ್ಬಿಟ್ಟು ಕೇಕ್ ಕಟ್ ಮಾಡ್ತಾಯಿದ್ದಾರೆ. ಪಾಪು ಅಂತೂ ತುಂಬ ರಗಳೆ ಮಾಡ್ತಾಯಿದ್ದ. ಎಲ್ಲ ಮಕ್ಕಳು ಹಾಗೆ ಅಲ್ವಾ, ಜನಗಳು ಜಾಸ್ತಿ ಇದ್ದರೆ ಅವ್ರಿಗೆ ಒಂಥರ ಸೆಕೆಗೂ ಅದಕ್ಕೂ ಹಿಂಸೆ ಆಗಿಬಿಡುತ್ತೆ. ಓಕೆ, ಇವಾಗ ಕೇಕ್ ಕಟ್ ಮಾಡೋಕ್ಕೆ ರೆಡಿ ಆಯಿತು. ಹ್ಯಾಪಿ ಬರ್ಡೇ, ಹ್ಯಾಪಿ ಬರ್ಡೇ ಮಗನೇ. ಇವಾಗ ಬರ್ಡೇ ಸೆಲೆಬ್ರೇಷನ್ ಸ್ಟಾರ್ಟ್ ಆಯಿತು. ಕೇಕ್ ಕಟ್ ಮಾಡೋದೆ ಹತ್ರ ಬಿಡ್ತಾಯಿಲ್ಲ. ಹಾಗೆಯೇ ಪಾಪ ಕರ್ಕೊಂಡು ಕೇಕ್ ಕಟ್ ಮಾಡಿದ್ರು. ಅಂದರೆ ದೂರದಿಂದ ಬಂದಿರ್ತಾರೆ ಅವರೆಲ್ಲ ಹೋಗಬೇಕು, ಹಾಗಾಗಿ ಬೇಗ ಬೇಗ ಮುಗಿಸೋಣ ಅಂತೇಳ್ಬಿಟ್ಟು ಇದು ಮುಗಿಸ್ಬಿಟ್ಟು ಆ ಕಡೆ ಅಡುಗೆ ಎಲ್ಲ ಆಗಿತ್ತು, ಊಟ ಮಾಡ್ಕೊಂಡು ಹೊರಡ್ತಾರೆ ಅಂತ ಬೇಗ ಎಲ್ಲನೂ ಮುಗಿಸ್ಕೊಂಡ್ವಿ. ಕೇಕೆಲ್ಲ ಕಟ್ ಮಾಡಿದ್ರು. ತುಂಬ ಅಳ್ತಾ ಇದ್ದ ಮಾತ್ರ. ಹಾಗೆ ಕೇಕ್ ಕಟ್ ಮಾಡಿಬಿಟ್ಟು ಅವನ ಹೊರಗಡೆ ಕಳಿಸ್ಬಿಟ್ಟು ಹೊರಗಡೆ ಕರ್ಕೊಂಡೋದ್ರು. ಇನ್ನೆಲ್ಲ ಕೇಕೆಲ್ಲ ಕಟ್ ಮಾಡ್ಕೊಂಡು ತಿನ್ನೋದೆ ಎಲ್ಲರೂ. ಓಕೆ, ಬರ್ಡೇ ಸೆಲೆಬ್ರೇಷನ್ ಆಯಿತು. ಇವಾಗ ಈ ಕಡೆ ಎಲ್ಲ ಎಲ್ಲರೂ ಕೂಡ ಹಾಗೆ ಫೋಟೋ ಎಲ್ಲ ತೆಗೆಸ್ಕೊಂಡ್ರು. ಪಾಪ ಎಲ್ಲ ಸಮಾಧಾನ ಮಾಡಿಬಿಟ್ಟು ಫೋಟೋ ತೆಗೆಸ್ಕೊಂಡ್ರು. ಹಾಗೆ ಈ ಕಡೆ ಊಟ ರೆಡಿ ಆಯಿತು. ನಮಗೂ ಟೈಮ್ ಆಗಿತ್ತು, ಹಾಗೆಯೇ ಊಟ ಎಲ್ಲ ಮಾಡ್ಕೊಂಡ್ವಿ. ಊಟನೂ ಚೆನ್ನಾಗಿತ್ತು. ಬಿರಿಯಾನಿ, ಮಟನ್ ಬಿರಿಯಾನಿ ಮತ್ತು ಚಿಕನ್ ಫ್ರೈ, ಪಾಯಸ, ರೈಸ್, ಸಾಂಬಾರೆಲ್ಲ ಮಾಡಿಸಿದ್ರು. ತುಂಬ ಚೆನ್ನಾಗಿತ್ತು. ಊಟ ಮಾಡ್ಕೊಂಡು ನಾವು ಹೊರಟ್ವಿ. ಇಂಥ ಪವಿತ್ರ ಸ್ಥಳಕ್ಕೆ ಬಂದಾಗ ಮನಸ್ಸಿಗೆ ವಿಶೇಷ ಶಾಂತಿ ಸಿಗುತ್ತೆ. ಹೊಂಗೆಮ್ಮ ದೇವಿಯ ಕೃಪೆಯಿಂದ ಎಲ್ಲರ ಜೀವನದಲ್ಲಿ ಸುಖ ಶಾಂತಿ ನೆಲೆಸಲಿ. ಈ ವ್ಲಾಗ್ ನಿಮಗೆ ಇಷ್ಟವಾಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಓಕೆ, ನಾನು ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಬಾಯ್ ಬಾಯ್, ಟೇಕ್ ಕೇರ್. ಹೊಂಗೆಮ್ಮ ತಾಯಿ ಎಲ್ರಿಗೂ ಕೂಡ ಆರೋಗ್ಯ, ಆಯಸ್ಸು, ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತೀನಿ. Bye bye, take care.